ಸ್ನೇಹಿತರೆ, ಇವತ್ತು basavannana ದೇವಸ್ಥಾನ ಭಾರಿ danagalajatre ಮಹೋತ್ಸವ, ಹಾಗಾಗಿ ಇಲ್ಲಿ ಬಂದಿದ್ದೀನಿ.
ಹಾ,
ಇಲ್ಲಿ hesarghatta ಹತ್ರ ಇರುವಂಥ ಊರಿದು. ಹಾಗೆ ತೋರಿಸಿ ನಿಮಗೆ ನೋಡಿ, ಇವರೆಲ್ಲ ಪಾಪ ಊರಿಗೆ ಕಟ್ಕೊಂಡು ಇಲ್ಲಿ ಇವತ್ತು ಊರಿಗಳೆಲ್ಲ ಕಟ್ಕೊಂಡು ಒಂದು ಜಾತ್ರೆ ಮಾಡ್ತಾ ಇದ್ದಾರೆ. ಇವತ್ತಿನ್ನು ಇದು ಹೊಸದಾಗಿ ಮುಂದಿನ ದಿನಗಳಲ್ಲಿ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ಮತ್ತು ಈ ಜಾತ್ರೆ ಈ ವರ್ಷದಿಂದ ಮೊದಲನೇದಾಗಿ ಮಾಡಿದ್ದಾರೆ. ಅದು ಯಾವ ಥರ ಇದ್ದಾವೆ ನೋಡೋಣ ಬನ್ನಿ.
ಇನ್ನು ನಾಳೆ ಅಂತೆ ಫ್ಯಾಮಿಲಿ ಫುಲ್ಲು.
ಪಾಪ ಹೋರಿಗಳು ಮಾತ್ರ ತುಂಬ ಅದ್ಭುತವಾಗಿ ಕಟ್ಟಿದ್ದಾರೆ. ಇದು ಮೊದಲನೇ ಸರಿ ಈ ಜಾತ್ರೆ. ನೋಡಿ ಯಾವ ಥರ ಅಲಂಕಾರ ಮಾಡಿದ್ದಾರೆ, ರೈತರು ಗತ್ತದು. ಹಾಗೆ ತೋರಿಸ್ತೀನಿ ನಿಮಗೆ ಹೋರಿಗಳು ಯಾವ ಥರ ಇದ್ದಾವೆ. ಪಾಪ ನೋಡಿ ರೈತರು ಪಾಪ ಈ ಭಾಗದಲ್ಲಿ ಎಲ್ಲ ನೋಡೋಕೆ ಬರ್ತಾರಂದ್ರೆ ಅದಕ್ಕೊಂದು ಖುಷಿನೇ ಅಲ್ವಾ? ಹೋರಿಗಳು ಹೋರಿಗಳು ನೋಡ್ಬೇಕಂದ್ರೆ ಎರಡು ಕಣ್ಣು ಸಾಲದು. ಹ್ಞೂ ಅಣ್ಣ ನಮಸ್ಕಾರ.
ನಮಸ್ಕಾರ, ರಾಹುಲ್ ಅಂತ, ನಮ್ದು ಇಲ್ಲಿ ಅಗ್ರಹಾರ hesarghatta.
ಅಣ್ಣ ನಿಮ್ಮ ಹೆಸರು ತಿಳಿಸ್ಲಿಲ್ಲ ನಮಗೆ. ರಾಹುಲ್ ಅಂತ, ಅಗ್ರಹಾರ hesarghatta. ಅಣ್ಣ ಇದೇ ಅಣ್ಣ, ಇದು hesarghattaದಲ್ಲಿ ಯಾವತ್ತು ಜಾತ್ರೆ ಅನ್ನೋದು ನಾನು ಅನ್ಕೊಂಡಿರ್ಲಿಲ್ಲ.
ಹಾ,
ಈ ವರ್ಷ ಮೊದಲನೇ ವರ್ಷ ಸ್ಟಾರ್ಟ್ ಮಾಡಿದ್ದೀರಾ?
ಇಲ್ಲ ಇಲ್ಲ, ಜಾತ್ರೆ ಸ್ಟಾರ್ಟ್ ಆಗ ಒಂಬತ್ತು ವರ್ಷ ಆಗಿದೆ.
ಹೌದಾ?
ಹಾ ಹಾ, ಮುಂಚೆ ಇಲ್ಲಿ ಇಲ್ಲ, ಇಷ್ಟೇ, ಅವಾಗಿಂದನೂ ಇಷ್ಟೇ.
ಏನು ಹೋರಿಗಳು ಮೊದಲು ಕೊಡ್ತಿದ್ರಾ ಏನು?
ಇವಾಗ ಇವಾಗ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ.
ಹಾಂ, ಇವಾಗ ಇವಾಗ ಜಾಸ್ತಿ ಆಗ್ತಾದೆ, ಕ್ರೇಜ್ ಜಾಸ್ತಿ ಆಗ್ತಾಯಿದೆ ವಯಸ್ಕರಲ್ಲಿ.
ಹಾ ಹಾ, ಇವಾಗ ಇವಾಗ ಕ್ರೇಜ್ ಜಾಸ್ತಿ ಆಗ್ತಿದೆ ಎಲ್ಲಾರು ಇವಾಗ ಇವಾಗ.
ಹಾಂ, ಹುಡುಗರಲ್ಲಿ ಜಾಸ್ತಿ ಆಗ್ತಾಯಿದೆ ಕ್ರೇಜು.
ಹಾ, ಇವಾಗೆಲ್ಲ ಹುಡುಗರು ಕಟ್ಟಕ್ ಎದ್ದಿದ್ದಾರೆ.
ಹಾಂ, ಹಾಗಾಗಿ ಇವಾಗ ಈ ಜಾತ್ರೆಗಳ್ಗೆ ಎಲ್ಲೋದ್ರೂ ಹೋರಿಗಳು ಜಾಸ್ತಿ ಕಟ್ಟೋರು ಜಾಸ್ತಿ ಜನ ಸಿಗ್ತಾವ್ರೆ.
ಹಾ ಹಾ,
ಹಾಗೆ ನೀವು ಎಷ್ಟು ಜೊತೆ ಕಟ್ಟಿದ್ದೀರಾ ಈ ಜಾತ್ರೆಗೆ?
ನಾವ್ ಇವಾಗ ಇಲ್ಲಿ ಮೂರ್ ಜೊತೆ ಒಂದ್ ಒಂಟಿ ಹಾಕಿದೀವಿ.
ಮೂರು ಜೊತೆ ಒಂದು ಒಂಟಿ. ಏನು ರೈತರು ಏನಾದ್ರು ಬರ್ತಾರಾ ಈ ಭಾಗಕ್ಕೆ ಕೊಳ್ಳಕ್ಕೆ?
ಹ್ಞೂ, ಬರ್ತಾರೆ, ತಗೊಂತಿದ್ದಾರೆ. ತುಂಬಾ ವ್ಯಾಪಾರ ಆಗ್ತಾ ಇದೆ ಕರುಗಳೆಲ್ಲ.
ಹಾಂ ಹಾಂ, ಯಾವ ಯಾವ ಊರಿಂದ ಬಂದಿದ್ರು?
ಇಲ್ಲೇ ಇಲ್ಲ, ಎಲ್ಲ ಲೋಕಲ್ ಅವರೇ. ಹಾ, ಇಲ್ಲೇ ಇಲ್ಲಿ ಲೋಕಲ್ ಅಲ್ಲಿ.
ಎಲ್ಲ ಲೋಕಲ್ ಅವರೇ. ಅಂದರೆ ದೇಸಿ ಗ್ರಾಹಕರು ಯಾರೂ ಬರಲ್ಲ.
ಇಲ್ಲ ಇಲ್ಲ, ಇಲ್ಲೆಲ್ಲ ಸಣ್ಣದನ, ಇಲ್ಲಿಂದ ಇಲ್ಲೇ ಇವ್ರು ಇವ್ರು ತಗೊಂತಾರೆ, ಪಕ್ಕದವ್ರು ಅವರು.
ಓಹೋ, ಇಲ್ಲಿರೋ ಈ ಭಾಗದಲ್ಲಿರೋರು ಮಾತ್ರ ತಗೊಂತಾರೆ.
ಹಾ, ತಗೊಂತಾರೆ.
ಹಾಗಾಗಿ ನೀವು ಇಲ್ಲಿರೋರು ಮಾತ್ರ ಈ ನೋಡ್ಲಿಕ್ಕೆ ಮತ್ತೆ ಇಲ್ಲಿ ಊರಿಗಳು ಯಾವ ಥರ ಇದೆ ಅಂತ ತೋರಿಸ್ಲಿಕ್ಕೆ ಒಂದು ಉತ್ತಮ ಪ್ರದರ್ಶನ ಕೊಡಲಿಕ್ಕೆ ಒಳ್ಳೆ ಜಾಗ.
ಹ್ಮ್, ಹೌದು, ಪ್ರದರ್ಶನಕ್ಕೋಸ್ಕರ ಮಾಡಿದ್ವಿ. ಹ್ಮ್,
ಹಾಗಾಗಿ basavannana ದೇವ್ರಿಗೆ ಇವತ್ತು ದನಗಳು ಎಷ್ಟನೇ ತಾರೀಕಿಂದ ಸ್ಟಾರ್ಟ್ ಆಗಿದ್ದು?
ಇದು ಒಂಬತ್ತನೇ ತಾರೀಕು, ಹತ್ತನೇ ತಾರೀಕಿಂದ, ಹತ್ತರಿಂದ ಹದಿನೈದನೇ ತಾರೀಕುವರೆಗೂ, ನಾಳೆ ಲಾಸ್ಟ್.
ಹತ್ತನೇ ತಾರೀಕಿಂದ, ಹತ್ತರಿಂದ ಲಾಸ್ಟು. ಮತ್ತೆ ಇದೇ ಥರನೇ ನೀವು ಬೇರೆ ಜಾತ್ರೆಗಳಿಗೆ ಹೋಗಲ್ವಾ?
ಇಲ್ಲ, ಹೋಗ್ತೀವಿ ನಾವು, ಘಾಟಿ ಮಾಡ್ತೀವಿ.
ಹಾಂ
ಮೊನ್ನೆ ಘಾಟಿಲಿ ಘಾಟಿ ಆದ್ಮೇಲೆ ಮನೆ ಹತ್ರ ಹದಿನಾಲ್ಕು ಲಕ್ಷಕ್ಕೆ ಒಂದ್ ಜೊತೆ ಎತ್ಕೊಟ್ಟಿದೀವಿ.
ಹಾಂ ಹಾಂ ಹಾಂ, ಹೌದಾ?
ಇನ್ನು ಕರುಗಳು ಅಲ್ಲಿ ಮುಂದೆ ಬ್ಯಾನರ್ ಅಲ್ಲಿ ಇದೆ. ಹದಿನಾಲ್ಕು ಲಕ್ಷ ಹತ್ತು ಸಾವಿರ ಕೊಟ್ಟಿದೀವಿ ಒಂದ್ ಜೊತೆ.
ಹಾಂ, ಎಲ್ಲಿ ಬ್ಯಾನರ್ ಅಲ್ಲಿ?
ಇಲ್ಲಿ ಈ ಫೋಟೋದಲ್ಲಿ ಇದೆ, ಆ ಬ್ಯಾನರ್ ಅಲ್ಲಿ ಇದೆ ನೋಡಿ.
ಹಾಂ ಹಾಂ, ನೋಡಿದ್ದೀನಿ, ನೋಡಿದೆ.
ಹಾ
ಮತ್ತೆ ಇದೇ ಥರನೇ ಒಂದೊಂದು ವರಿನೇ ತೋರಿಸ್ತೀರಾ ನಮಗೆ?
ಹಾ ಸರಿ ಬನ್ನಿ.
ಎಷ್ಟೆಲ್ಲ ಆಗಿದಾವೆ ಇವು?
ಇದು ಇನ್ನೂ ಅಲ್ಲಿಲ್ಲ.
ಏನು ಹೇಳ್ತೀರಾ ರೇಟು?
ಇವಾಗ ಐದೂವರೆ ಲಕ್ಷ ಹೇಳ್ತೀವಿ.
ಐದೂವರೆ ಲಕ್ಷ. ಏನು ಇಷ್ಟೊಂದು ಜಾಸ್ತಿ ಹೇಳ್ತಾ ಇದ್ದೀರಾ, ಏನಕ್ಕೆ ಅಂತ ಗೊತ್ತಾಗ್ತಾ?
ಇಲ್ಲ, ನಮ್ಗೆ ನಮ್ಗೆ ಮೂರುವರೆ ಲಕ್ಷ ಆಗಿದಾವೆ ಕರು.
ಹಾಂ ಹಾಂ, ಜಾತಿ ಕುಲ ಉದ್ದಾಪನ್ನ.
ಆ ತರ ಜಾತಿ ಕುಲ ಉದ್ದಪ್ಪನ. ಹಾ, ಈ ವಯಸ್ಸಿಗೆ ಇಷ್ಟು ಏಜ್ ಅವು ಇಲ್ಲಿ ಯಾವ ಇಲ್ಲ ನಾವು ನೋಡ್ದಂಗೆ.
ಹಾಂ, ಮತ್ತೆ ಇನ್ನೊಂದು ಇದೇ ಥರನೇ ಈ ಉದ್ದಾಪನನೇ ಜಾಸ್ತಿ ಕೇಳ್ತಾರೆ ಜನ ಅಲ್ವಾ?
ಹಾ, ಎಲ್ಲ ದೊಡ್ಡ ಲೈನ್ ಜಾಸ್ತಿ ಇಷ್ಟಪಡ್ತಾರೆ.
ಹಾಂ, ದೊಡ್ಡ ಲೈನೇ ಜಾಸ್ತಿ ಬರ್ತಾರೆ, ಮಖ ಸಣ್ಣ ಇರಬೇಕು, ಹಾಗಾಗಿ ಒಂದು ಸ್ವಲ್ಪ ರೇಟ್ ಜಾಸ್ತಿ ಅಂತ ಹೇಳ್ತಾ ಇದ್ದೀರಾ.
ಹಾ ಹ್ಮ್, ಮಕ ಸಣ್ಣ ಇರ್ಬೇಕು, ಕೈ ಕಾಲು ಗಟ್ಟಿ ಇರ್ಬೇಕು, ಬಣ್ಣ ಚೆನ್ನಾಗಿರ್ಬೇಕು.
ಹಾಂ ಹಾಂ ಹಾಂ, ಮತ್ತೆ ಇದೇ ಥರನೇ ತೋರಿಸಿ ಬನ್ನಿ ಹಾಗೆ ನೋಡೋಣ. ಇವಿನ್ನು ಹಾಲಲ್ಲಿ ಕರುಗಳಾ?
ಹಾ, ಇನ್ನು ಹಾಲಲ್ಲಿ ಕರುಗಳು.
ಹ್ಞೂ,
ಸಾಹೇಬ್ರು ಬಂದವ್ರು ನೋಡ್ರಿ, ಕರೀರಿ.
ನೋಡಿ ಸ್ನೇಹಿತರೆ, ಕರು ಮಾತ್ರ ಒಳ್ಳೆ ಜಾತಿ ಕರುನೇ. ಹಾ,
ಇನ್ನು ಇವಾಗ ಹಾಲು ಕುಡಿಯೋದ್ ಬಿಟ್ಟು ಒಂದು ಹತ್ತು ಹನ್ನೆರಡು ದಿನ ಆಗಿರ್ಬೇಕು ಇವಷ್ಟೇ.
ಇನ್ನು ಹಾಲು ಕುಡಿಯೋದು ಬಿಟ್ಟು ಇನ್ನು ಹತ್ತು ಹನ್ನೆರಡು ದಿವಸ ಅಷ್ಟೇ.
ಹಾ ಹಾ ಇದು ನೋಡಿ, ಇದು ಹಾಲು ಕುಡಿಯೋದ್ ಬಿಟ್ಟು ಹದಿಮೂರು ದಿನ ಆಗಿದೆ.
ಹಾಂ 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 ಹಾಗೆ ನೋಡಿ ಸ್ನೇಹಿತರೆ, ಯಾವ ಥರ ಇದೆ ಕರುಗಳು.
ಹಾ
ಇನ್ನೂ ಎಳೆ ಕರುಗಳು ಐದೂವರೆ ಲಕ್ಷ ಹೇಳ್ತಾರೆ ಯಜಮಾನ್ರು ರಾಹುಲ್ ಅಂತೇಳಿ. ಏನಾದರೂ ಎಜುಕೇಷನ್ ಏನಾದ್ರು ಮಾಡ್ಕೊಂಡಿದ್ದೀರಾ?
ಹಾ ನಾನು ಇದು ನಾನು ಡಿಗ್ರಿ ಮಾಡಿ ಇದು ಕಂಪ್ಲೀಟ್ ಮಾಡಿದ್ದೀನಿ, ಏರೋಸ್ಪೇಸ್ ಟ್ರೈನಿಂಗ್ ಕಂಪ್ಲೀಟ್ ಮಾಡಿದ್ದೀನಿ.
ಹೌದಾ, ಒಳ್ಳೇದಾಗ್ಲಿ. ರೈತರ ಮಕ್ಕಳು ಚೆನ್ನಾಗಿ ಬೆಳಿಬೇಕು ನಮ್ಗೆ ಅಲ್ವಾ?
ಹೌದು, ಏನೋ ಒಂದು ಖುಷಿಗೆ ಇರ್ಲಿ.
ಹಾಂ, ಖುಷಿಗಂತಲ್ಲ, ಈ basavanna ನ ಸಾಕ್ದವ್ರು ಯಾವತ್ತೂ
ಹಾ, ಯಾರ ಮನೇನೂ ಕೆಡಲ್ಲ. ಹಾ,
ಕೆಡಲ್ಲ, ಯಾರ ಮನೇನೂ ಕೆಡಲ್ಲ, ಯಾರ ದೀಪನೂ ಆರಲ್ಲ.
ಆರಲ್ಲ.
ಹಾಂ, basavanna ನಂಬ್ಕೊಂಡು ಬಗ್ದವನು ಉದ್ಧಾರ ಆಗ್ತಾನೆ ಹೊರತು ಹಾಳಾಗಿದೆ ಅಂತ ನಾನು ಯಾವತ್ತೂ ನೋಡಿಲ್ಲ.
ಹಾ, ಯಾರು ಯಾರು ಆಗಲ್ಲ ಬಿಡಿ.
ಹ್ಞೂ ಬನ್ನಿ ಸ್ನೇಹಿತರೆ. ಹಾಗೆ ಇವು ಇವೇನು ಹೇಳ್ತೀರಾ ರೇಟು?
ಅಯ್ಯ, ಅವು ಒಂದೂವರೆ ಲಕ್ಷ.
ಒಂದೂವರೆ ಲಕ್ಷ.
ಹಾ,
ಹ್ಞೂ ಹ್ಞೂ ಇವ್ನು ಇನ್ನೂ ಚೆನ್ನಾಗಿ ಮೇಯಿಸ್ಬೇಕಾಗಿತ್ತು ಒಂದು ಸ್ವಲ್ಪ.
ಇಲ್ಲ, ಇದು ಮನೇಲಿ ಹುಟ್ಟಿರೋದು. ಇನ್ನು ಹೆಣ್ಣು ಕಡ್ಸಿವು ಕರು, ಓರಿ ಅಲ್ಲ ಇದು.
ಹಾಂ ಹಾಂ, ಕರುಗಳಾ?
ಹಾ, ಹೆಣ್ಣು.
ಹಾಂ, ಹೋರಿ ಕರುಗಳ, ಹಸು ಕರುಗಳು.
ಹಾ, ಹಸು ಕರುಗಳು.
ಹ್ಞೂ ಹ್ಞೂ ಇವನ್ನು ಮಾರಕ್ಕೆ ಬಿಡ್ಬೇಕಂತ ಡಿಸೈಡ್ ಮಾಡಿದ್ದೀರಾ?
ಹಾ, ಕೂಟ ಹಾಕಿದೀವಿ, ಹೊಸ ಕೂಟ.
ಹಾಂ ಹಾಂ, ಹೊಸ್ದಾಗಿ ಕೂಟ ಹಾಕಿದ್ದೀರಾ?
ಹಾ, ಇದು ಮನೇಲಿ ಹುಟ್ಟಿತ್ತು, ಅದು ತಗೊಂಬಂದು ಕೂಟ ಹಾಕಿದ್ವಿ.
ಹಾಂ ಹಾಂ, ಇದೊಂದು ಸ್ವಲ್ಪ ಉದ್ದಪ್ಪನ ಐತೆ, ಇದೊಂದು ಸ್ವಲ್ಪ ಉದ್ದ ಕಡಿಮೆ ಐತೆ.
ಆ, ಅದಿಲ್ಲ, ಸ್ವಲ್ಪ ವಯಸ್ಸಲ್ಲಿ ಕಮ್ಮಿ ಅದು, ಮಕ್ಕದ ಕಡೆ ಚೆನ್ನಾಗಿ ಬೀಳ್ತಾವ ಕೂಟ ಅನ್ಬಿಟ್ಟು ಹಾಕಿದ್ವಿ.
ಹಾಂ ಹಾಂ, ಇದಿನ್ನೂ ಚಿಕ್ಕರ ಇರೋ ಹಂಗದೆ. ಹಾಂ, ಏನು ಎರಡು ಹಸು ಕರುಗಳೇ.
ಹಾ, ಎರಡು ಹಸುನ್ ಕರುನೇ.
ಇನ್ನೊಂದು, ನಿಮ್ಮ ಅಂತ ವಯಸ್ಸರಲ್ಲಿ ಈ ತ ಈ ಥರ ಕ್ರೇಜ್ ಹುಟ್ತಾ ಇದ್ದಾರೆ, ಏನು ಕಾರಣ ಅಂತ ನನಗಂತೂ ಗೊತ್ತಿಲ್ಲ.
ಏನಿಲ್ಲ, ಇವಾಗೆಲ್ಲ ಒಂದ್ ಟ್ರೆಂಡ್ ಆಗ್ಬಿಟ್ಟಿದೆ ಹೋರಿ ಕಟ್ಟೋದು. ಹಾ, ಮುಂಚೆ ಹೆಂಗೆ ನಾಯಿ ಎಲ್ಲ ಸಾಕ್ತಿದ್ರು, ಇವಾಗ ಹೋರಿನೇ ಒಂದ್ ಟ್ರೆಂಡ್ ಆಗ್ಬಿಟ್ಟಿದೆ.
ಹೋರಿ ಕಟ್ಟೋದಕ್ಕೆ ಟ್ರೆಂಡ್ ಆಗಿದೆ. ಹ್ಞೂ ಹೋರಿಗಳದ್ದೇ ಒಂದು ಟ್ರೆಂಡು.
ಹಾ.
ಹಾಗಾಗಿ ಈ ಇದರಲ್ಲಿ ಚಪ್ರದಲ್ಲಿ ಒಂದು ಕುದುರೆನೂ ಕಟ್ಟಿದ್ದೀರಾ?
ಹ್ಮ್, ಕುದುರೆನೂ ಕಟ್ಟಿದೀವಿ, ಇನ್ನು ಇವಾಗ ಬಂದಿದೆ ಅದು.
ಹಾಂ, ಏನು ಸುಮ್ಮನೆ ಶೋಗ ಶೋಗ ಅಷ್ಟೇ.
ಸುಮ್ನೆ ಶೋಗೆ ಕಟ್ಟಿದ್ವಿ.
ಹ್ಞೂ ಮತ್ತು ಇದೇ ಥರನೇ ಜಾತ್ರೆಗಳು ಇನ್ನೂ ಹೆಚ್ಚಾಗಿ ಆರಂಭಿಸ್ಕೊಂಡೋಗಿ ಈ ವರ್ಷ ಮೊದಲನೇ ಇನ್ನೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲೇ
ಹಾ, ಇಲ್ಲ, ಈ ವರ್ಷ ಎಲ್ಲಾ ವರ್ಷಕ್ಕಿಂತ ನಾವು ನೋಡ್ದಂಗೆ ಈ ವರ್ಷ ತುಂಬಾ ಜಾತ್ರೆ ಜಾಸ್ತಿ ಜಾತ್ರೆ ಆಗಿದೆ. ಆ, ನಿಂತೋಗಿರೋ ಜಾತ್ರೆ ಎಲ್ಲ ಸ್ಟಾರ್ಟ್ ಆಗಿದೆ ಈ ವರ್ಷ.
ಜಾಸ್ತಿ ಜಾತ್ರೆ ಆಗಿದೆ, ಸ್ಟಾರ್ಟ್ ಆಗಿದ್ದಾವೆ.
ಹ್ಮ್.
ಹಾಗೆ ಇನ್ನೊಂದೇನಂತಂದರೆ, ಈ ನಿಮ್ಮಂಥ ವಯಸ್ಸು ಹುಡುಗರು ಬಂದರೆ ಇನ್ನೂ ಹೆಚ್ಚು ಹೆಚ್ಚಾಗುತ್ತೆ ಜಾತ್ರೆ.
ಹೌದೌದೌದು.
ಆಯಿತಾ, ಹೋರಿಗಳು ಕಟ್ಟೋರು ಜಾಸ್ತಿ ಜನ ಆದರೆ ಇನ್ನೂ ನೋಡೋದಕ್ಕೂ ಜಾಸ್ತಿ ಜನ ಬರ್ತಾರೆ, ಕೊಳ್ಳೋರು ಜಾಸ್ತಿ ಜನ ಬರ್ತಾರೆ.
ಹ್ಮ್. ಹೌದೌದು. ಕೊಳ್ಳೋರು ಜಾಸ್ತಿ ಜನ ಬರ್ತಾರೆ, ಕಟ್ಟೋರು ಜಾಸ್ತಿ ಜನ ಆಗ್ತಾರೆ.
ಯಾಕಂದರೆ ಹ್ಞೂ ಆಸಕ್ತಿ ಇನ್ನೂ ಹೆಚ್ಚಾಗಲಿ.
ಆಸಕ್ತಿ ಇವಾಗ ಬರ್ತಾ ಇದೆ ಎಲ್ಲಾರ್ಗು ಮಾಡ್ಬೇಕು ಅಂತ. ಎಲ್ಲ ಹಳೆ ಕಾಲ ಹಳೆ ಕಾಲಕ್ಕೆ ಹೋಗ್ತಾ ಇದ್ದಾರೆ ಇವಾಗ.
ಹೌದು, ಬ್ಯಾಕ್ ಟು ಪೆವಿಲಿಯನ್.
ಹಾ. ಹಾ, ಹಂಗೆ.
ಹಾಂ, ಹಾಗೆ ತೋರಿಸ್ ಪಾಪ ಇನ್ನೊಂದು ಜೊತೆ ನೋಡೋಣ. ಆಮೇಲೆ ಕುದುರೆನೂ ತೋರಿಸಿಯಾ ನೋಡಿ, ಸ್ನೇಹಿತರೆಲ್ಲ ಬಂದು ಕುತ್ಕೊಂಡು ನೆರವೇರಿದಿದ್ದಾರೆ ನೋಡ್ರಿ.
ಹಾ, ದೊಡ್ಡ ಸಗಣಿ ಕೈ ತೊಗೊಂಡೋಗ್ಬಿಡು.
ಆ ಕುದುರೆನೂ ತೋರಿಸಿ ನೀರಿ ಹಾಗೆ. ಹ್ಞೂ ಇದೇನು ಹೇಳ್ತೀರಣ್ಣ ರೇಟು?
ಇದು ಒಂದು ಇಪ್ಪತ್ತು ಹೇಳ್ತೀವಿ.
ಅಣ್ಣ ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಒಂಟಿ ಇದು.
ಒಂಟಿ ಒಂಟಿನಾ ಏನು ಹೊರ್ಗರ
ಹಾ, ಹೋರಿ.
ಅಣ್ಣ? ಅದನ್ನ ತೋರಿಸಿ. ಇವೆರಡು ಜು ಕೂಟ ಮಾಡಿದ್ದೀರಾ?
ಹಾ, ಇವು ಕೆಲ್ಸಕ್ಕೆ ಅಂತ ಮಾಡಿಕೊಂಡಿದ್ವಿ.
ಹಾಂ ಹಾಂ,
ಇವು ಎಂಬತ್ತು ಸಾವಿರ ಹೇಳ್ತೀವಿ.
ಎಂಬತ್ತು ಸಾವಿರ.
ಹಾ.
ಏನು ಜೊತೆನಾ?
ಹಾ, ಜೊತೆ.
ಜೊತೆನೇ ಎಂಬತ್ತು ಸಾವಿರ ಹೇಳ್ತಾ ಇದ್ದೀರಾ.
ಹಾ, ಜೊತೆನೆ ಎಂಬತ್ತು ಸಾವಿರ.
ಇನ್ನೊಂದೇನು ಗೊತ್ತಾ, ಹಳ್ಳಿಕಾರು ಉಳಿಸಿ ಹಳ್ಳಿಕಾರು ಉಳಿಸಿ ಅಂತಾರೆ, ಉಳಿಸೋರು ಯಾರೂ ಇರಲ್ಲ,
ಉಳ್ಸೋರು ಯಾರು ಇಲ್ಲ, ಯಾರೋ ಸಾಕೋರು ಯಾರೋ ಹೆಸರು ಮಾಡ್ತಾರೆ ಅಷ್ಟೇ ಇವಾಗ.
ಸಾಕೋರು ಮಾತ್ರನೇ ಉಳಿಸೋದು.
ಹಾ,
ಯಾಕಂದ್ರೆ ಹಸುಗಳು ಕಡಿದ್ರೆ ತಾನೇ ಸ
ವರ್ಷ ಎಲ್ಲ ಹುಲ್ಲು ಹಾಕೋರ್ಗೆ ಯಾರಿಗೂ ಎಲ್ಲ ಇದೆಲ್ಲ ಇರಲ್ಲ. ಇವಾಗ ಹೆಂಗೆ ಅಂದ್ರೆ ವರ್ಷ ಎಲ್ಲ ಸಾಕಿರ್ತೀವಿ, ದುಡ್ಡು ಕೊಟ್ಟು ತಗೊಂಡ್ ಹೋಗ್ತಾರೆ, ಅವರು ಹೆಸರಾಗುತ್ತೆ.
ಹಾಂ ಹ್ಞೂ ಹ್ಞೂ
ವರ್ಷದಿಂದ ಕಷ್ಟಪಟ್ಟಿರೋರ್ಗೆ ಏನು ಇರಲ್ಲ.
ಏನಿರಲ್ಲ.
ಹಾ,
ಹಸುಗಳು ಸಾಕ್ಬೇಕು ಮೈನು. ಹಸುಗಳು ಸಾಕಿದ್ರೆ ಹೋರಿಗಳು ಹುಡ್ತವೆ.
ವರ್ಷ ಎಲ್ಲ ಮನೇಲಿ ಕಟ್ಟಿ ಇವಾಗ ಬಾಡಿಗೆ ತಗೊಂಬಂದಿರ್ತೀವಿ, ಜಾತ್ರೆ ಮಾಡ್ತಾರೆ, ಅವೆಲ್ಲ ಮಾಡಕ್ ಹೋಗ್ಬಾರ್ದು.
ಹಾಂ ಹಾಂ, ಹಾಗೆ ಬನ್ನಿ, ಅದು ಒಂದು ಕುದುರೆಯನ್ನು ಒಂದು ತೋರಿಸ್ಬಿಡಿ, ಯಾಕಂದ್ರೆ ನೋಡೋಣ.
ಹ್ಮ್ ಏಯ್, ಅದು ಸಗಣಿ ತುಳಿತೈತೆ ನೋಡಿ, ತುಳ್ಳಲ್ಲ ಈ ಕರ.
ಹಾ,
ಅಣ್ಣ ಯಾವಾಗ ಬಂದ್ರ?
ಏ ಕೆಲವೊಂದು ಚಪ್ರಗಳನ್ನ ನಾನು ನೋಡಿದ್ದೀನಿ, ಏನ್ ಕುದುರೆನೇ ಕೊಡ್ತಾರೆ, ಯಾಕೆ ಕುದುರೆ ಕಟ್ಟೋದಂತ ಗೊತ್ತಾಗ್ತಾ ಇಲ್ಲ.
ಇಲ್ಲ ಸುಮ್ನೆ ಇರ್ಲಿ, ಒಂದು ಅದು ಶೋಗೆ ಅನ್ಬಿಟ್ಟು ಕಟ್ಟಿದ್ದ.
ಅವ್ನ ಶೋಗೆ ಜನನಾದ್ರೂ ಬರ್ಲಿ, ನೋಡೋದಕ್ಕಾದ್ರೂ ಬರ್ಲಿ, ಇಲ್ಲ ಶೋಗಾದ್ರೂ ಬರ್ಲಿ ಅಂತೇಳಿ.
ಅದೇ ಹಾ ನೋಡೋದಕ್ಕೆ.
ಏನು ಎಲ್ಲಿಂದ ತಗೊಂಬಂದಿದ್ದ ಏನು?
ಇಲ್ಲ, ನನ್ನ ಫ್ರೆಂಡ್ ಅವ್ರ ಫಾರ್ಮಲ್ಲಿ ಇತ್ತು, ಅದ್ರ ಹಾ ಅದರಿಂದ ಹಾಕಿದ್ವಿ.
ಫ್ರೆಂಡ್ ಅವ್ರ ಫಾರ್ಮಲ್ಲಿ. ಹಾಂ ಹಾಂ. ಏನು ಒಂದೆರಡು ದಿವ್ಸಕ್ಕೆ ಇಲ್ಲ ಒಂದು ವಾರದ ಮಟ್ಟಿಗೆ ಅಷ್ಟೇ ಅಲ್ವಾ?
ಹಾ ಅಷ್ಟೇ ಅಷ್ಟೇ,
ಏನಾದರೂ ಇದಕ್ಕೆ ಏನಾದ್ರು ದುಡ್ಡು ಏನಾದ್ರು ಪೇ ಮಾಡ್ಬೇಕಾ ನೀವು?
ಏನು ಇಲ್ಲ, ಏನು ಏನು ಇಲ್ಲ.
ಏನೂ ಇಲ್ಲ, ಸ್ನೇಹಿತರದೇ.
ಫ್ರೆಂಡ್ ಅಂತ ಸುಮ್ಮನೆ ಅವರು ಶೋಗ್ ಹಾಕಿದಾರೆ ಅಷ್ಟೇ.
ಹಾಂ ಹಾಂ.
ಇವಾಗ ಹೆಂಗ್ ಹಳ್ಳಿಕಾರ ಹಂಗೆ ಇವಾಗ ಕುದುರೆ ಎಲ್ಲ ಫ್ಯಾಷನ್ ಆಗಿದೆಯಲ್ಲ, ಎಲ್ಲಾರು ಇವಾಗ ಇಲ್ಲ ತುಂಬಾ ಜನ ಮಾಡ್ತಾ ಇದಾರೆ.
ಹ್ಞೂ ಎಲ್ಲ ಕಡೆನೂ ಇದೊಂದು ಟ್ರೆಂಡ್ ಆಗಿಬಿಟ್ಟಿದೆ ಇವಾಗ.
ಎಲ್ಲಾ ಜಾತ್ರೆಯಲ್ಲೂ ಹೋರಿ ಜೊತೆಲಿ ಇವಾಗ ಒಂದ್ ಕುದುರೆ ಇದ್ದೇ ಇರುತ್ತೆ.
ಎಲ್ಲ ಜಾತ್ರೆಯಲ್ಲೂ ಹೋರಿ ಜೊತೆ ಒಂದು ಕುದುರೆ ಇದ್ದೇ ಇರುತ್ತೆ ನೋಡಿ, ಇದೊಂದು ಟ್ರೆಂಡ್.
ಹಾ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಅವರು ನನ್ನೇ ಗೊತ್ತಿರೋರೆ ಕೊಡ್ತೀವಿ ಅಂದ್ರು, ಆಯ್ತು ತಗೊಂಬನ್ನಿ ಅಂತ ಹೇಳಿ ಹಾಕ್ಸಿದೀವಿ.
ಹಾಂ ಹಾಂ. ಇದನ್ನ ಹೇಗೆ ಏನಾದರೂ ಇದ್ರ ಬಗ್ಗೆ ಏನಾದ್ರು ನಿಮ್ಗೆ ಮಾಹಿತಿ ಇದೆಯಾ?
ಇಲ್ಲ ಕೊಡ್ತಾರೆ ಇವರು. ವಿಶಾಲ್
ಅಂದ್ರೆ ಕೊಡ್ತಾರಂತಲ್ಲ, ಇದ್ರ ಬಗ್ಗೆ ಏ ಏನು ಎತ್ತ ಅಂತ ಏನಾದ್ರು ಗೊತ್ತಿದೆಯಾ ಇಲ್ವಾ?
ಏನು ತಿನ್ನುತ್ತೆ ಮಾಮೂಲಿ ಜೋಳಕಡ್ಡಿ ಎಲ್ಲ ತಿನ್ನುತ್ತೆ ಇದನ್ನು. ಹಾ ಇವ್ರೇ ಇವ್ರದೇ ಕುದುರೆ.
ಅಷ್ಟೇ ಅಷ್ಟೇ. ಹೌದಾ, ನಿಮ್ದೇನಾ ಕುದುರೆ? ಏನು ಈ ಜಾತ್ರೆಗಳಲ್ಲೂ ನೀವು ಕೊಡ್ತೀರಾ ಬೇಕಾದ್ರೆ?
ಹಾಂ, ಬರ್ತೀವಿ.
ಹಾಂ ಹಾಂ. ಏನು ಕುದುರೆ ಏನು ಎಷ್ಟು ಇದೇನು ಇದು ಯಾವ ಜಾತ್ರೆ ಅಂತ ಏನಾದ್ರು ಗೊತ್ತಾ?
ಮಾರ್ವಾಡಿ.
ಮಾರ್ವಾಡಿ ಜಾತ್ರೆ. ಏನು ಇದ್ರ ಸ್ಪೆಷಾಲಿಟಿ ಏನಾದ್ರು ಇದೆಯಾ?
ಸ್ಪೆಷಾಲಿಟಿ ಅಂತೇನಿಲ್ಲ ಅಣ್ಣ, ಸುಮ್ಮನೆ ರೈಡಿಗೆ ಶೋಕಿಗೆ ಅಂತ ಸಾಕಿದ್ವಿ.
ಅಷ್ಟೇ. ಏನಾದರೂ ರೇಸಿಂಗ್ ಗೀಸಿಂಗ್ ಅಂತ?
ರೇಸಿಂಗ್ ರೇಸಿಂಗ್ ಫಸ್ಟ್.
ಹಾಂ ಹಾಂ, ಫಸ್ಟ್ ಪ್ರೈಸು. ಏನು ಎಲ್ಲಿ ಇಲ್ಲೆಲ್ಲಿಂದ ತೊಗೊಂಬಂದ್ರಿ ನೀವು?
Race course.
Race ಕೋರ್ಸಿಂದ. ಏನಾದರೂ ಹೆಸರಿಕ್ಕಿದ್ದೀರಾ ಇದಕ್ಕೂ?
ಹಾಂ, ಇಕ್ಕ ಇದೆ ಅದು, ಇದು ಮಾಡಲ್ಲ ಅದು.
ಹಾಂ ಹಾಂ
ಇನ್ನು ಇವಾಗ ಅವ್ರು ಹೊಸ್ದಾಗ್ ತಂದಿದ್ದಾರೆ, ಇನ್ನು ರೂಢಿ ಆಗ್ಬೇಕು ಸ್ವಲ್ಪ ದಿನ ಅದು.
ಹಾಂ. ಇನ್ನೂ ರೂಢಿ ಆಗಬೇಕು.
ಹಾ ಏಯ್
ಹ್ಞೂ ನೋಡಿ ಸ್ನೇಹಿತರೆ, ಈ ಥರ ಇರುತ್ತೆ. ಪಾಪ ತುಂಬ ರಾಹುಲ್ ಅವರು ನಮ್ಗೆ ಒಳ್ಳೆ ಮಾಹಿತಿ ಕೊಟ್ಟರು, ತುಂಬ ಧನ್ಯವಾದಗಳು.
thanks.
ಹಾಗೆ ಹ್ಞೂ ಇದೇ ಥರ ಜಾತ್ರೆಗಳಲ್ಲಿ ಮುಂದೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ. ಆಗ ಮತ್ತೆ ಇನ್ನೊಂದು ಏನಂತಂದರೆ, ಹೋರಿಗಳು ಇನ್ನೂ ಹೆಚ್ಚೆಚ್ಚಾಗಿ ಸಾಕಿ, ಅದರ ಜೊತೆ ಹಸುಗಳನ್ನು ಸಾಕಿ.
ಮಾಡ್ತೀವಿ ಮಾಡ್ತೀವಿ ಎಲ್ಲ ಜಾತ್ರೆಲೂ ಮಾಡ್ತೀವಿ. ಸಾಕ್ಬೇಕು ಹಸುಗಳು ಸಾಕ್, ಒಂದ್ ಹಸು ಸಾಕಿದ್ರೆ ಅಲ್ವಾ ಮನೇಲಿ. ಇವಾಗ ಒಂದ್ ಐದು ಸೀಮೆ ಹಸು ಕಟ್ಕೊಂಡು ಒಂದ್ ಹಸು ಕಟ್ಕೊಂಡ್ರೆ ಎಷ್ಟೋ ಒಂದು ಕರು ಹುಟ್ಟುತ್ತೆ.
ಹ್ಞೂ ಹೌದು ಹೌದು.
ಹಾ.
ತುಂಬ ಧನ್ಯವಾದಗಳು ರಾಹುಲ್ ಅವರೇ, ತುಂಬ ಖುಷಿ ಆಯ್ತು ನಿಮ್ಮನ್ನು ಭೇಟಿಯಾಗಿ.